ಮಹಾಲಕ್ಷ್ಮೀಪುರಂ ಜೈಮಾರುತಿ ನಗರದ ಬಯಲು ರಂಗಮಂದಿರದಲ್ಲಿ ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆಯೋಜಿಸಿದ ಮೂರನೇ ವರ್ಷದ ನಾಟಿ ಕೋಳಿ ಸಾರು ಮುದ್ದೆ ಊಟದ ಸ್ಪರ್ಧೆಯನ್ನು ಸ್ಥಳೀಯ ಶಾಸಕರಾದ ಕೆ ಗೋಪಾಲಯ್ಯರವರು ಉದ್ಘಾಟಿಸಿದರು. ಈ ಕಾರ್ಯಕ್ರಮದಲ್ಲಿ ಶಾಸಕರಾದ ಮುನಿರತ್ನ, ಉತ್ತರ ಜಿಲ್ಲಾ ಬಿಜೆಪಿ ಅಧ್ಯಕ್ಷರಾದ ಎಸ್ ಹರೀಶ್, ಉಪಾಧ್ಯಕ್ಷರಾದ ಜಯರಾಮಯ್ಯ, ಪಾಲಿಕೆ ಮಾಜಿ ಸದಸ್ಯರಾದ ರಾಜೇಂದ್ರ ಕುಮಾರ್, ಮುಖಂಡರಾದ ಬಿಡಿ ಶ್ರೀನಿವಾಸ್, ಟ್ರಸ್ಟಿನ ದೀಕ್ಷಿತ್ ರವಿ, ಕಿರಣ್ ಹಾಗೂ ಸಮಾಜ ಸೇವಕರಾದ ಮಹೇಶ್ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮದ ಕುರಿತು ಸುದ್ದಿಗಾರರೊಂದಿಗೆ ಮಾತನಾಡಿದ.
ನಾನು ಶ್ರೀಯುತ ಗೋಪಾಲಯ್ಯನವರ ಕೈಗೆ ಮೈಕನ್ನ ಕೊಡ್ತಾ ಇದ್ದೀನಿ. ಆಲ್ the best sir.
ತಮ್ಗೆಲ್ರಿಗೂ ಅಡ್ವಾನ್ಸ್ ಆಗಿ ಯುಗಾದಿ ಹಬ್ಬ ಮತ್ತು ಹೊಸ ದಿನ ಶುಭಾಶಯ ಕೋರಿ ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಮೂರನೇ ವರ್ಷದ ಗ್ರಾಮೀಣ ಸೊಗಡಿನ ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆಯನ್ನು ಏರ್ಪಡಿಸಿದಂತ ಈ ಶುಭ ಸಂದರ್ಭದಲ್ಲಿ ಇವತ್ತು ನಮ್ಮ ಜೊತೆ ನಮ್ಮ ಉತ್ತರ ಜಿಲ್ಲೆಯ ಅಧ್ಯಕ್ಷರಾದ ಸ್ನೇಹಿತರಾದ ಹರೀಶ್ ಅವರು, ನಮ್ಮ ಉಪಾಧ್ಯಕ್ಷರಾದ ಜಯರಾಮಣ್ಣ ಜಯರಾಮಣ್ಣವರು, ವೆಂಕಟೇಶ್ ಮೂರ್ತಿ ಅವರು, ಶ್ರೀನಾಥ್ ಉಮಾಪತಿ ಅವರು, ಮತ್ತೊಬ್ಬ ಶ್ರೀನಾಥ್ನವರು, ಮಂಜು ಅವರು, ಅದು ಪ್ರಕಾಶ್ ಅವರು, ಪುರುಷಾಮಣ್ಣವರು, ನಮ್ಮ ಎಲ್ಲ ಈ ಭಾಗದ ಎಲ್ಲಾ ಮುಖಂಡರು ಎಲ್ಲಾ ಮುಖಂಡರುಗಳು ಇದ್ದೀರಿ. ತಮ್ಮೆಲ್ಲರಿಗೂ ಶುಭಾಶಯನ ಕೋರ್ತಾ ಈಗ ಒನ್ ಟೂ ತ್ರೀ ಅಂತ ಹೇಳ್ತೀನಿ. ತ್ರೀ ಅಂದ ತಕ್ಷಣ ತಾವು ಪ್ರಾರಂಭ ಮಾಡ್ಬೇಕು ಮಾಡಬೇಕು ಮಾಡ್ಬೋದು. ಎಲ್ರಿಗೂ ಎಷ್ಟಾಗುತ್ತೆ ಅಷ್ಟು ತಗೊಳ್ಳಿ, ಇದು ಎಷ್ಟಾಗುತ್ತೆ ಅಷ್ಟು ತಗೊಳ್ಳಿ. ತೀರಾ ಬಲವಂತವಾಗಿ ಇದು ಮಾಡೋದಿಲ್ಲ. ಕೈಲಿ ಎಷ್ಟು ಸಿಕ್ಕಿದ್ರೆ ಅಷ್ಟು ಮಾತ್ರ ಊಟ ಮಾಡಬೇಕು.
ಯುಗಾದಿ ಹಬ್ಬದ ಶುಭಾಶಯಗಳು ಅಡ್ವಾನ್ಸ್ ಆಗಿ. ಈಗಾಗಲೇ ಹೊಸಕೊಡಕು ನಮ್ಮ ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶುರು ಮಾಡಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಒಂದು ಹಳ್ಳಿ ಸೊಗಡಿನ ಹಳ್ಳಿ ವಾತಾವರಣದ ಈ ಒಂದು ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆಯಲ್ಲಿ ವೇದಿಕೆ ಮೇಲೆ ಇರುವಂತ ನಮ್ಮ ಜೊತೆ ಈಗ ತಾನೇ ನಮ್ಮ ಉದ್ದೇಶಿಸಿ ಮಾತಾಡಿದಂತ ಜನಪ್ರಿಯ ಶಾಸಕರು ಮಾಜಿ ಸಚಿವ ಗೋಪಾಲಯ್ಯನವರೇ, ಮತ್ತೋರ್ವ ಜಿಲ್ಲೆಯ ಉಪಾಧ್ಯಕ್ಷರಾದ ಜಯರಾಮಯ್ಯ ಅವರೇ, ಮತ್ತೋರ್ವ ವೆಂಕಟೇಶ್ ಮೂರ್ತಿ ಅವರೇ, ಅವರೇ ಶ್ರೀನಿವಾಸ್ ಅವರೇ, ಉಮಾಪತಿ ನಾಯ್ಡು ಅವರೇ, ರಾಜಣ್ಣ ಅವರೇ, ಪುಟ್ಟಸ್ವಾಮಿ ಅವರೇ, ಧನಂಜಯ್ ಅವರೇ, ಈ ಕಾರ್ಯಕ್ರಮದ ರೂವಾರಿಗಳಾದಂತ ಕೆಂಪೇಗೌಡ ಸೇವಾ ಪ್ರತಿಷ್ಠಾನದ ಎಲ್ಲ ಪದಾಧಿಕಾರಿ ವಿನೋದ್ ಅವರೇ, ಮಂಜು ಅವರೇ, ಹನುಮಂತು ಅವರೇ, ಸುರ್ಭಿ ನಾಗರಾಜ್ ಅವರೇ, ಎಲ್ಲ ನನ್ನ ಮುಖಂಡ್ರೆ, ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ಇದನ್ನ ನಾವು ನೋಡಕ್ಕಾಗಲ್ಲ ಎಲ್ಲಾ ಕಡೆ. ನಂದಿನಿ ಮುದ್ದೆ ತಿನ್ನೋದು ಒಂದ್ ಸ್ಪರ್ಧೆ ಅಂತ ಇಲ್ಲಿ ಮಾಡಿದಾಗಲೇ ಗೊತ್ತಾಯ್ತು ನಮ್ಗೆ. ಮೊದಲನೇ ಬಾರಿಗೆ ನಾವು ಮೂರ್ ನೋಡಿದ್ವಿ, ಈಗ ಇಲ್ಲಿ ಮೂರನೇ ವರ್ಷ ನಡೀತಾ ಇದೆ. ಒಳ್ಳೇದಾಗ್ಲಿ, ಎಲ್ಲಾ ಸ್ಪರ್ಧೆಗಳಿಗೆ ಆಲ್ the best. ಆದ್ರೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ತಿನ್ನಿ. ತಿನ್ನೋದು ಸಂಸ್ಕೃತಿ ಅಂತೆ, ತಿನ್ಕೊಂಡು ತಿನ್ನೋದು ವಿಕೃತಿ ಅಂತೆ, ಕೊಟ್ಟು ತಿನ್ನೋದು ಸಂಸ್ಕೃತಿ ಅಂತೆ. ಇಲ್ಲಿ ಕೊಡಕ್ ಹೋಗ್ಬೇಡಿ ಪಕ್ಕಕ್ಕೆ, ನೀವೇ ತಿನ್ನಿ, ಎಷ್ಟಾಗುತ್ತೆ ಅಷ್ಟು ಮಾತ್ರ ತಿನ್ನಿ ಅಂತ ಹೇಳ್ತಾ ನನಗೆ ಮಾತಾಡಕ್ಕೆ ಅವಕಾಶ ಮಾಡ್ಕೊಟ್ಟಂತ ಎಲ್ರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಕರ್ನಾಟಕ, ಜೈ ಹುಲಿ.
ನಮ್ಮ ವಾಲಂಟಿಯರ್ಸ್ ಯಾರು ದಯಮಾಡಿ ಅತಿಥಿಗಳ ಹಿಂದೆ ಹೋಗ್ಬಾರ್ದು. ನೋಡಿ, ಊಟ ಬರ್ತಿ ತೊಂದರೆ ಆಗುತ್ತೆ. ನೋಡಿ, ನಾವು ಅರ್ಥ ಮಾಡ್ಕೋಬೇಕು. ಗೆಸ್ಟ್ಗಳೆಲ್ಲ ಈಗ ಸ್ಪರ್ಧಾ ಕಾರ್ಯಕ್ರಮ, ನಾವು ಈ ಸ್ಪರ್ಧೆ ನಡೀತಾ ಇದೆ, ದಯಮಾಡಿ ಯಾರಿಗೂ ತೊಂದರೆ ಆಗ್ಬಾರ್ದು ಸ್ವಚ್ಛತೆ ಅವ್ರಿಗೆ. ಸಾಂಬಾರಿಂದ.
ರೈಟ್, ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ಇವತ್ತು ಮಾರುತಿ ನಗರದಲ್ಲಿ ನಾಟಿ ಕೋಳಿ ಸಾರು ಹಾಗೂ ರಾಗಿ ಮುದ್ದೆ ಉಣ್ಣುವ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾರೆ. ನೂರಾರು ಸ್ಪರ್ಧಿಗಳು ಈಗಾಗಲೇ ಭಾಗವಹಿಸಿದ್ದಾರೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಈ ಸ್ಪರ್ಧೆ ಪ್ರಾರಂಭವಾಗುತ್ತೆ. Stay tuned for our channel for a live and exclusive visuals.
Mahalakshmipura ವಿಧಾನಸಭಾ ಕ್ಷೇತ್ರದಲ್ಲಿ ನಂದಿನಿ ಬಡಾವಣೆ ಇಡೀ ಕ್ಷೇತ್ರ ಗ್ರಾಮೀಣದಿಂದ ಬಂದಿರತಕ್ಕಂಥ ಎಲ್ಲರೂ ಕೂಡ ಇವತ್ತು ವಿಶೇಷವಾಗಿ ನಂದಿನಿ ಬಡಾವಣೆಯಲ್ಲಿ ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ನಾ ಮುದ್ದೆ ತಿನ್ನುವಂತ ಸ್ಪರ್ಧೆಯನ್ನು ಮಾಡಿದ್ದಾರೆ. ಯಾರು ಅತಿಯಾಗಿ ಮುದ್ದೆಯನ್ನು ತಿಂತಾರೆ, ಎಷ್ಟು ಒಂದು ಕಾಲ್ ಕೆಜಿ ಮುದ್ದೆ ಇರುತ್ತೆ, ಅಳತೆ ಮಾಡಿ ಎಲ್ಲಾನು ಕಟ್ಟಿರ್ತಾರೆ. ಯಾರು ಜಾಸ್ತಿ ತಿಂತಾರೆ ಅವ್ರಿಗೆ ಕುರಿ ಕೊಡುವಂಥದ್ದು, ಮೇಕೆ ಕೊಡುವಂಥದ್ದು, ಥರ್ಡ್ ಪ್ರೈಸ್ ಕೋಳಿ ಕೊಡುವಂಥದ್ದು. ಬಹಳ ಬಹಳ ಜನ ಬಂದಿದ್ದಾರೆ. ಫಸ್ಟ್ ಸರಿ ಬಂದು ಕಾಂಪಿಟೇಷನ್ ಮಾಡೋರು ಇದ್ದಾರೆ, ನಾಲ್ಕು ಸರಿ ಬಂದ್ ಮಾಡೋರು ಅವ್ರೆ, ಹತ್ತು ಸರಿ ಮಾಡೋರು ಅವ್ರೆ. ಕಳೆದ ಬಾರಿ ಗೆದ್ದಿರ್ತಕ್ಕಂಥ ವ್ಯಕ್ತಿ ಮನೆ ಬರ್ಬೇಕು, ಅವನ್ನ ಕಾಯ್ತಾ ಇದೀವಿ. ಅವ್ನು ಹದಿಮೂರು ಮುದ್ದೆ ತಿಂದಿದ್ದ. ಇವತ್ತೊಂದು ಹೆಣ್ಮಗಳು ಕೇಳಿದೆ ನಾನು, ಆ ಹುಡುಗಿ ಎಂಟು ಮುದ್ದೆ ತಿಂದಿದ್ದ, ಸಣ್ಣ ಇದೆ, ಅದು ಹೆಂಗೆ ಹೆಸರು ಗೊತ್ತಿಲ್ಲ ನಮ್ಗೆ, ನಮ್ ಬಹಳ ಚಿಕ್ಕ ವಯಸ್ಸು ಆದ್ರೂ ಕೂಡ ಅದನ್ನ ಅಳವಡಿಸ್ಕೊಂಡಿದ್ದಾರೆ. ಅಂದ್ರೆ ಪ್ರತಿದಿನ ಮನೇಲಿ ಮುದ್ದೆ ತಿನ್ನುವಂತ ಅಭ್ಯಾಸ ಇದೆ ಅವ್ರಿಗೆ, ಇಲ್ಲದವ್ರು ಆಗಲ್ಲ, ಕಷ್ಟ. ಮಹಾಲಕ್ಷ್ಮೀಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಂಪ್ಲೀಟ್ ಮಾಗಡಿ, ಮಂಡ್ಯ, ತುಮಕೂರು, ಕುಣಿಗಲ್ಲು ಎಲ್ಲ ಈ ಕಡೆ ಬಂದು ಹಾಸನ್ನು ಈ ಕಡೆ ಬಂದಿರೋದ್ರಿಂದ ಹಳ್ಳಿಗಾಡಲ್ಲಿ ಬಂದಿರತಕ್ಕಂಥ ಆ ಸೊಗಡು ಇನ್ನೂ ಇದೆ ಇಲ್ಲಿ. ಹಾಗಾಗಿ ನಾಟಕ ಆಡುವಂಥದ್ದು, ಡ್ರಾಮಾ ಮಾಡಿಸುವಂಥದ್ದು ಇವೆಲ್ಲವನ್ನೂ ಅಡುಗೆ ಇದೆ ಇಲ್ಲಿ. ಹಾಗಾಗಿ ನಮ್ಮ ಶಾಸಕರು ಗೋಪಾಲವರು ಕೂಡ ಎಲ್ಲವೂ ಕೂಡ ಅವ್ರನ್ನ ಸ್ಪಂದಿಸ್ತಾರೆ, ಎಲ್ಲ ಕರೆಸಿ ಬೆಂತಟ್ತಾರೆ. ಹಂಗಾಗಿ ಈ ಸ್ಪರ್ಧೆ ವರ್ಷ ವರ್ಷ ನಡೀತಾ ಇದೆ.
ತಾವು ಮುದ್ದೆ ತಿಂದು ಬೆಳೆದಿದ್ದೀರ, ನಿಮ್ಮ ಎಷ್ಟು ಶಕ್ತಿ ಅಂತ.
ಇಲ್ಲ, ನಾವು ಪ್ರತಿದಿನ ನಾವು ಮುದ್ದೆ ತಿಂದು ಬೆಳೆಯೋದು. ಒಂದ್ ಮುದ್ದೆ ತಿಂದು ನಮ್ಗೆ ಸಾಕಾಗುತ್ತೆ, ನಮ್ ಕೈಲಿ ಆಗೋದಿಲ್ಲ ಅದು. ಅದು ಅವ್ರು ತಿಂತಾರೆ ನೋಡೋ ಕಣ್ಣಿಂದ ಇವತ್ತು ಅದು ನೋಡೋ ಖುಷಿ. ಅಂದ್ರೆ ಅದೊಂದು ಕಾಂಪಿಟೇಷನ್ ಬಂದಾಗ ಮನುಷ್ಯನ್ಗೆ ಕಾಂಪಿಟೇಷನ್ ಮಾಡ್ಬೇಕು, ನಾವು ಗೆಲ್ಬೇಕು ಅಂದಾಗ ಅದು ಇಲ್ಲ ಏನೋ ಗೊತ್ತಿಲ್ಲ, ಮನಸ್ಸನ್ನ ಅಷ್ಟು ಗಟ್ಟಿ ಮಾಡ್ಕೊ ತಿಂತಾರೆ, ಅರ್ಸ್ಕೊಳ್ತಾರೆ, ಸಮಸ್ಯೆ ಏನಾಗಲ್ಲ ಅವರಿಗೆ. ಒಂದು ಗಟ್ಟಿ ದೇಹ ಅದಕ್ಕೆ ಬೇಕಾಗ್ತದೆ. ಈಗಂತೂ ರಾಗಿಗೆ ಬಹಳ ತುಂಬಾ ಬೆಲೆ. ಶುಗರ್ ಬಂದ್ಮೇಲೆ ಇಡೀ ದೇಶಾದ್ಯಂತ ಶುಗರ್ ಬಂದ್ಮೇಲೆ ರಾಗಿ ತಿಂದ್ರೆ ಸರಿ ಆಗುತ್ತೆ ಅಂದ್ಬಿಟ್ಟು ಪ್ರತಿ ಮನೇಲೂ ಮಾಡುವಂತ ಗಂಜಿ ಮಾಡಿ ಕುಡಿಯುವಂಥದ್ದು, ರಾಗಿ ತಿನ್ನುವಂಥದ್ದು ವ್ಯವಸ್ಥೆ ಇದೆ. ಹಳ್ಳಿಗಳಿರೋದ್ರಿಂದ ಈ ಭಾಗದಲ್ಲಿ ಹೆಚ್ಚಿನ ರೀತಿ ರಾಗಿನ ಉಪಯೋಗಿಸ್ಕೊಳ್ತಾರೆ. ನಮಸ್ಕಾರ.
ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಇಂತಹ ಒಂದು ವಿನೂತನ ಕಾರ್ಯಕ್ರಮ ಯುಗಾದಿ ಹಬ್ಬದ ಪ್ರಯುಕ್ತ. ಇವತ್ತು ಯುಗಾದಿ ಹಬ್ಬ ಅಂತ ಹೇಳಿದ್ರೆ ನಮ್ಗೆ ಒಂದು ಹೊಸ ವರ್ಷ. ಇವತ್ತು ಒಂದು ಹೊಸ ವರ್ಷ ಇಲ್ಲಿರ್ತಕ್ಕಂಥ ಎಲ್ಲ ನಾಡಿನ ಎಲ್ಲ ಜನತೆಗೆ, ವಿಶೇಷವಾಗಿ ಜೈಮಾರುತಿ ನಗರದ ಎಲ್ಲರಿಗೂ, ನಾಗರಿಕರಿಗೆ ದೇ- ದೈವ ದೇವರು ಒಳ್ಳೇದ್ ಮಾಡ್ಲಿ. ಮತ್ತು ಇಂತಹ ಒಂದು ಕಾರ್ಯಕ್ರಮವನ್ನ ಇವತ್ತು ಕೆಂಪೇಗೌಡ ಚಾರಿಟಬಲ್ ಟ್ರಸ್ಟ್ ಅವರು ಆಯೋಜನೆ ಮಾಡ್ತಿದ್ದಾರೆ. ಇವತ್ತು ಒಂದು ಒಂದು ಕೋಳಿಯ ಒಂದು ಊಟವನ್ನು ಏರ್ಪಡಿಸ್ತಾ ಇದ್ದಾರೆ. ಇವತ್ತು ಚಾರಿಟಬಲ್ ಟ್ರಸ್ಟ್ ಅವರಿಗೆ ಇವತ್ತು ಒಂದು ಒಳ್ಳೇದಾಗ್ಲಿ ಮತ್ತು ನಾಡಿನ ಸಮಸ್ತ ಜನತೆಗೆ ಒಳ್ಳೆ ಮಳೆ ಬೆಳೆ ಆಗ್ಲಿ. ಮತ್ತೊಮ್ಮೆ ನಾನು ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳೋದಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ಇಂತಹ ಒಂದು ಕೋಳಿಯ ಊಟದ ಒಂದು ಸ್ಪರ್ಧೆಯನ್ನು ಆಯೋಜನೆ ಮಾಡಬೇಕಾದ್ರೆ ಇವತ್ತು ನಿಜವಾಗ್ಲೂ ಆಯೋಜಕರಿಗೆ ಬಹಳ ಕಷ್ಟ ಇರ್ತದೆ. ಯಾಕಪ್ಪ ಅಂತಂದ್ರೆ ಮನೇಲಿ ಬಂದ ಬಂದಿರ್ತಕ್ಕಂಥ ಹತ್ತು ಜನ ನೆಂಟರಿಷ್ಟು ಊಟಕ್ಕೆ ಹಾಕೋದೇ ದೊಡ್ಡ ಕಷ್ಟದ ಕೆಲಸ. ಇವತ್ತು ಮನೆ ಹತ್ತು ಜನ ಯಾರು ಬಂದ್ರೆ, ದಿಢೀರ್ನೆ ಬಂದ್ರೆ ಅವ್ರ ಊಟಕ್ಕೆ ಹಾಕೋದು ಅವ್ರ ಫಸ್ಟ್ ಕಷ್ಟದ ಕೆಲಸ. ಇಂತಹದ್ರಲ್ಲಿ ಇಂತಹದ್ರಲ್ಲಿ ಇವತ್ತು ಇಷ್ಟೊಂದು ಜನಕ್ಕೆ, ನೂರಾರು ಜನ, ಸಾವಿರಾರು ಜನಕ್ಕೆ ಇವತ್ತು ಊಟ ಹಾಕುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಇದು ನಿಜವಾಗ್ಲೂ ಇಂತಹ ಕಾರ್ಯಕ್ರಮಗಳನ್ನು ಹೆಚ್ಚು ಹೆಚ್ಚು ಮಾಡ್ಲಿ. ಆ ದೇವರು ಸಹ ಈ ಒಂದು ತಂಡದವರಿಗೆ ಒಂದು ಒಳ್ಳೆ ಶಕ್ತಿಯನ್ನು ಕೊಡ್ಲಿ. ಮತ್ತೊಮ್ಮೆ ನಾನು ನಾಡಿನ ಸಮಸ್ತ ಜನತೆಗೆ ಯುಗಾದಿ ಹಬ್ಬ ಒಂದು ಹೊಸತನ ಒಂದು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಭಗವಂತ ಎಲ್ಲರೂ ಬಾಳಲು ಒಂದು ಒಳ್ಳೇದ್ ಮಾಡ್ಲಿ ಅಂತೇಳಿ ನಾನು ಆಶಿಸಕ್ಕೆ ಇಷ್ಟಪಡ್ತೀನಿ. ಮಹೇಶ್ ಆರೋಗ್ಯ, ರಾಜ್ಯಾಧ್ಯಕ್ಷರು, ಅಖಿಲ ಕರ್ನಾಟಕ ಪ್ರದೇಶ್ ನಾಡಿಗುಲರ ಸಂಘ.